ನಮಸ್ತೆ ವೀಕ್ಷಕರೇ, ಭೀಷ್ಮ ನ್ಯೂಸ್ ಕನ್ನಡ ಚಾನಲ್ಗೆ ಸ್ವಾಗತ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ, ನಿಮಗಾಗಿ ನಿಮಗೋಸ್ಕರ ಮೂಡಿ ಬರಲಿರುವ ಏಕೈಕ ಚಾನಲ್.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿರ್ತಕ್ಕಂಥ ರೋಡು ಯಾವ ರೀತಿ ಇದೆ ಅಂತ. ಇದು ಸುಮಾರು ಜಿಲ್ಲೆಗಳಿಗೆ ಸಂಪರ್ಕವನ್ನು ಕಲ್ಪಿಸಿಕೊಡುವಂಥ ಒಂದು ರೋಡು. ಈ ರೋಡು ಒಂದು ರೀತಿಯಲ್ಲಿ ಜೀವಗಂಡಾಂತರವನ್ನೇ ತಂದಿಡುವಂಥ ಒಂದು ರೋಡಾಗಿ ಪರಿವರ್ತನೆಗೊಂಡಿದೆ. ಎದುರಿಗೆ ಗಾಡಿ ಬರ್ತಾ ಇದ್ದರೆ ವೆಹಿಕಲ್ನಲ್ಲಿ, ಟೂ ವೀಲರಲ್ಲಿ ಹೋಗ್ತಕ್ಕಂಥವ್ರು ಅಥವಾ ಕಾರ್ನಲ್ಲಿ ಬರ್ತಕ್ಕಂಥ ಕಣ್ಣಿಗೆ ಈ ಧೂಳ ತುಂಬಿಕೊಳ್ತಾ ಇದೆ. ಅಥವಾ ಬರಿಗಣ್ಣಿನಲ್ಲಿ ವೆಹಿಕಲ್ನಲ್ಲಿ ಹೋಗ್ತಕ್ಕಂಥವ್ರಿಗಂತೂ ಜೀವಗಂಡಾಂತರ. ಯಾವ ಕ್ಷಣದಲ್ಲಿ ಏನು ಅಪಾಯ ಕಾದಿದೆಯೋ ಗೊತ್ತಿಲ್ಲ. ಯಾಕಂತಂದರೆ ಆ ಎದುರಿಗೆ ಬರ್ತಕ್ಕಂಥ ಗಾಡಿ ಎದುರಿಗೆ ಈ ಧೂಳದಲ್ಲಿ ಗಾಡಿ ಬಂತು ಅಥವಾ ಇಲ್ಲ ಅನ್ನೋ ರೀತಿಯಲ್ಲಿ ಈ ರೋಡ ಹಾಳಾಗೋಗಿದೆ, ಅಷ್ಟೊಂದು ಹದಗೆಟ್ಟೋಗಿದೆ. ಇಲ್ಲಿ ಎರಡು ವೆಹಿಕಲ್ ಬರುವಂಥ ಒಂದು ಸ್ಥಳನೂ ಅಲ್ಲ. ಯಾಕಂದರೆ ಇಷ್ಟೊಂದು ಹಾಳಾಗಿ ಹದಗೆಟ್ಟಿರ್ತಕ್ಕಂಥ ಒಂದು ರೋಡು. ಈ ಸೇತುವೆ ಸುಮಾರು ವರ್ಷಗಳೇ ಕಳೆದಿದೆ, ಹೆಚ್ಚು ಕಡಿಮೆ 100 ವರ್ಷಗಳ ಅಂತರದಲ್ಲಿರ್ತಕ್ಕಂಥ ಈ ಸೇತುವೆ ಈ ಒಂದು ರೀತಿಯಲ್ಲಿ ಅಳಿವಿನಂಚಿಗೆ ಹೋಗಿದೆ ಅಂದರೂ ತಪ್ಪಾಗಲಾರದು. ಇಲ್ಲಿ ಪ್ರತಿದಿನ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು ಎಲ್ಲರೂ ಓಡಾಡ್ತಾ ಇದ್ದಾರೆ. ಆದರೂ ಕೂಡ ಯಾರ ಗಮನಕ್ಕೂ ಬರ್ತಾ ಇಲ್ಲ. ಯಾರೂ ಕೂಡ ಇದ್ರ ಬಗ್ಗೆ ಗಮನ ಹರಿಸದೇ ಇರುವುದು ಒಂದು ವಿಪರ್ಯಾಸವೇ ಸರಿ. ಈ ನೋಡಿ, ಈ ಸೇತುವೆ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳಿದ್ರೆ ಸುಮಾರು ಶತಮಾನಗಳ ಒಂದು ಸೇತುವೆ ಇದು. 100 ವರ್ಷಗಳನ್ನು ಪೂರೈಸಲಿರ್ತಕ್ಕಂಥ ಒಂದು ಸೇತುವೆ ಅಳಿವಿನಂಚಿಗೆ ಬಂದರೂ ಯಾವುದೇ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಇತ್ತ ಕಡೆ ಗಮನ ಹರಿಸುವುದು ಒಂದು ವಿಪರ್ಯಾಸವೇ ಸರಿ. ಹಾಗೆ ನಾವು ಯೋಚಿಸಬೇಕಾಯ್ತು, ಇಲ್ಲಿ ವಿದ್ಯಾರ್ಥಿಗಳು ಹೈಸ್ಕೂಲು ಮತ್ತು ಕಾಲೇಜಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ಇಲ್ಲಿ ಒಂದು ಜೀವವನ್ನು ತಮ್ಮ ಕೈಯಲ್ಲಿ ಹಿಡ್ಕೊಂಡು ಹೋಗುವಂಥ ಒಂದು ಪರಿಸ್ಥಿತಿ. ಯಾಕಂತಂದರೆ ಬರ್ತಕ್ಕಂಥ ವೆಹಿಕಲ್ನಿಂದ ಬಂದಂಥ ಧೂಳು ಕಣ್ಣಿಗೆ ಬೀಳ್ತಾ ಇರುತ್ತೆ. ಯಾವ ಗಾಡಿ ಎದುರಿಗೆ ಬಂತು, ಯಾವ ಗಾಡಿ ಬಂದಿಲ್ಲ ಅನ್ನೋದನ್ನು ಕಣ್ಬಿಟ್ಟು ನೋಡೋಕ್ಕಾಗ್ತಾಯಿಲ್ಲ. ಯಾಕಂತಂದ್ರೆ ಅಷ್ಟೊಂದು ಧೂಳು ಮತ್ತು ಅಷ್ಟೊಂದು ಕಲ್ಲುಗಳು. ಯಾಕಂದ್ರೆ ಬಂದಂಥ ಧೂಳು ಕಣ್ಣಿಗೆ ಬಡಿದಾಗ ಅಲ್ಲಿ ಏನು ಬಂದಿದೆ, ಏನಾಗ್ತಾ ಇದೆ ಅಂತ ನೋಡೋದಕ್ಕೂ ಕೂಡ ಕಷ್ಟಕರವಾಗ್ತಾ ಇದೆ. ಅಷ್ಟೊಂದು ರೀತಿಯಲ್ಲಿ ಹದಗೆಟ್ಟು ಹೋಗಿದ್ರು ಕೂಡ ಯಾಕೋ ಏನೋ ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗಾಗಿರ್ಬೋದು ಅಥವಾ PW ಇಲಾಖೆಗಾಗಿರ್ಬೋದು ಅಥವಾ ನಮ್ಮ ಸ್ಥಳೀಯ ಜನಪ್ರತಿನಿಧಿಗಳಿಗಾಗಿರ್ಬೋದು ಯಾಕೆ ಗಮನ ಹರಿಸ್ತಾ ಇಲ್ಲ? ದಯಮಾಡಿ ಜೀವಗಂಡಾಂತರ ಆಗುವುದಕ್ಕಿಂತ ಮುಂಚೆ ಎಚ್ಚೆತ್ತುಕೊಳ್ಳಿ ಅಧಿಕಾರಿಗಳೇ ಹಾಗೂ ಜನಪ್ರತಿನಿಧಿಗಳೇ, ಕೊಂಚ ಇತ್ತ ಗಮನ ಹರಿಸಿ. ಸುಮಾರು ಜನ ಇಲ್ಲಿ ಬಿದ್ದು ಎದ್ದು ಹೋಗಿದ್ದಾರೆ, ಯಾರು ಕೂಡ ಪ್ರಾಣಾಪಾಯ ಆಗಿಲ್ಲ. ದಯವಿಟ್ಟು ಆಗುವ ಮುಂಚೆ ಎಚ್ಚರ.